ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಟಿ ಇ ಟಿ tet ಕನ್ನಡದ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಇದರಲ್ಲಿ ಮೊದಲನೇದಾಗಿ ನಾವು ಪುರುಷಾರ್ಥ ಸರ್ವನಾಮದ ಬಗ್ಗೆ ತಿಳ್ಕೊಳ್ಳುವ. ಪುರುಷಾರ್ಥ ಸರ್ವನಾಮದಲ್ಲಿ ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಅಂತ ಬರುವಂಥದ್ದು. ಉತ್ತಮ ಪುರುಷ ಅಂತ ಬಂದಾಗ ನಾನು, ನಾನು ಅಂದರೆ ಉತ್ತಮ ಪುರುಷ, ನಾನು ಮತ್ತು ನಾವು ಉತ್ತಮ ಪುರುಷ, ನೀನು ಮತ್ತು ನೀವು ಮಧ್ಯಮ ಪುರುಷ, ಅವನು, ಅವಳು, ಅದು, ಇದು, ಅದು ಅವರು ಪ್ರಥಮ ಪುರುಷ. ಇನ್ನು ಪ್ರಶ್ನಾರ್ಥಕ ಸರ್ವನಾಮ ಅಂತ ಬಂದಾಗ ಏನು, ಯಾವುದು, ಎಲ್ಲಿ ಪ್ರಶ್ನೆ ಬರ್ತದಲ್ವ, ಎಲ್ಲಿ, ನೀವು ಎಲ್ಲಿಗೆ ಹೋಗ್ತೀರಿ, ನೀವು ಎಲ್ಲಿಗೆ ಬರ್ತೀರಿ ಎನ್ನುವಂಥದ್ದು ಪ್ರಶ್ನಾರ್ಥಕ ಸರ್ವನಾಮ. ಆತ್ಮಾರ್ಥಕ ಸರ್ವನಾಮದಲ್ಲಿ ತಾನು ಮತ್ತು ತಾವು ಎರಡೇ ಇರುವಂಥದ್ದು ನೆನಪಲ್ಲಿಟ್ಕೊಳ್ಳಿ. ತಾನು ಮತ್ತು ತಾವು, ಅದು ನಾವು ಹಳೆಗನ್ನಡದಲ್ಲಿ ಹೇಳ್ತಾ ಇದ್ರೆ ತಾನು ಅಂದರೆ ಆನ್, ತಾವು ಅಂದರೆ ಆಮ್, ಆನು ಆಮ್, ಆನು ಆಮ್ ಅಂತ ನೆನಪಲ್ಲಿಟ್ಕೊಳ್ಳಿ. ತಾನು ಮತ್ತು ತಾವು, ತಾನು ಅಂದರೆ ಆನು, ತಾವು ಅಂದರೆ ಆಮ್. ಇನ್ನು ಖಂಡ ಪದ್ಧ ಖಂಡ ಪದ್ಧತಿ ಮತ್ತು ಅಖಂಡ ಪದ್ಧತಿಯ ಬಗ್ಗೆ ತಿಳ್ಕೊಳ್ಳುವ. ಇದನ್ನು ಕೆಲವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಪದ್ಯ ಬೋಧನೆಯು ಯಾವ ಒಂದು ಪದ್ಧತಿಗೆ ಸೇರಿದೆ ಅಂತ ಹೇಳುವಂಥದ್ದು. ಇದು ನಿಮಗೆ ಗೊತ್ತಿದ್ರೆ ಯಾವಾಗಲೂ ನೀವು ಅದನ್ನು ಬರೀಬಹುದು. ಖಂಡ ಪದ್ಧತಿ ಪದ್ಯ ಬಾ ಪದ್ಯಕ್ಕೆ ಸರಿಯಾಗಿರುವಂಥದ್ದು ಖಂಡ ಪದ್ಧತಿಯಾಗಿರುವಂಥದ್ದು. ಖಂಡ ಅಲ್ಲ, ಅಖಂಡ ಪದ್ಧತಿಯು ಪದ್ಯಕ್ಕೆ ಸರಿಯಾಗಿರುವಂಥದ್ದು. ಖಂಡ ಪದ್ಧತಿ ಮತ್ತು ಅಖಂಡ ಪದ್ಧತಿ ಎಂದು ಎರಡು ಇದೆ, ಆಯಿತಾ? ಖಂಡ ಪದ್ಧತಿ ಅಂದರೆ ಏನು, ಪದ್ಧತಿಯ ಲಕ್ಷಣ ಅಂದರೆ ಏನು, ತುಂಡು ಪದ್ಧತಿ ಅಂತ ಕರೆಯುವಂಥದ್ದು. ಸಾಂಪ್ರದಾಯಿಕ ಬೋಧನಾ ಪದ್ಧತಿಯಲ್ಲಿ ಇದು ಒಂದು ಅವೈಜ್ಞಾನಿಕ ಪದ್ಧತಿ. ಸಾಂಪ್ರದಾಯಿಕ ಬೋಧನಾ ಪದ್ಧತಿ. ಈಗ ಖಂಡ ಪದ್ಧತಿ ಮತ್ತು ಅಖಂಡ ಪದ್ಧತಿಯಲ್ಲಿ ಸಾಂಪ್ರದಾಯಿಕ ಬೋಧನಾ ಪದ್ಧತಿ ಯಾವುದು? ಅದು ಖಂಡ ಪದ್ಧತಿ, ಅದು ಅವೈಜ್ಞಾನಿಕ ಪದ್ಧತಿ. ಪದ್ಯವನ್ನು ತುಂಡು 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 ಮಾಡಿ ಅದರ ಅರ್ಥವನ್ನು ಹೇಳುವಂಥದ್ದು. ಸರಳವಾಗಿ ಅನುವಾದ ಹೇಳುವುದು, ಇಡಿಯಾಗಿ ತಿಳಿಯಲು ಸಾಧ್ಯವಿಲ್ಲ. ಇಲ್ಲಿ ಪದ್ಯವನ್ನು ಇಡಿಯಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ, ಸಣ್ಣ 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 ತುಂಡು ಮಾಡಿ ಕಲಿಯುವಂಥದ್ದು ಇದು ಖಂಡ ಪದ್ಧತಿ. ಅಖಂಡ ಪದ್ಧತಿ ಅಂದರೆ ಇದು ಒಂದು ವೈಜ್ಞಾನಿಕ ಪದ್ಧತಿಯಾಗಿದೆ. ಖಂಡ ಪದ್ಧತಿ, ಸಾಂಪ್ರದಾಯಿಕ ಪದ್ಧತಿ, ಅವೈಜ್ಞಾನಿಕ ಪದ್ಧತಿ. ಆದರೆ ಅಖಂಡ ಪದ್ಧತಿಯು ವೈಜ್ಞಾನಿಕ ಪದ್ಧತಿ, ನೂತನ ಬೋಧನಾ ಪದ್ಧತಿ, ನೂತನ ಬೋಧನೆಯ ಪದ್ಧತಿ. ಇಲ್ಲಿ ಪದ್ಯವನ್ನು ಇಡಿಯಾಗಿ ಹೇಳುವುದು, ಮಕ್ಕಳನ್ನು ಹಾಡು, ಕವಿತೆ, ಬರಹಗಾರಿಕೆ ಕೌಶಲ್ಯ ಬೆಳೆಸುವುದು, ಮಕ್ಕಳಲ್ಲಿ ಸೌಂದರ್ಯ ಪ್ರಜ್ಞೆಯನ್ನು ಪ್ರಜ್ಞೆ ಬೆಳೆಸುವುದು, ಪದ್ಯದ ಒಳಾರ್ಥ ತಿಳಿಯಲು ಸಹಾಯ ಮಾಡುವುದು, ರಸಾನುಭವಗಳುಂಟಾಗ್ತದೆ, ಒಳಾರ್ಥ ತಿಳಿಯುವಂಥ ಸಾಧ್ಯತೆ. ಸಮನ್ವಯ ಬೋಧನಾ ಪದ್ಧತಿ. ಸಮನ್ವಯ ಬೋಧನಾ ಪದ್ಧತಿ ಅಂದರೆ ಖಂಡ ಮತ್ತು ಅಖಂಡ ಪದ್ಧತಿಗಳ ಮಿಶ್ರಣ. ಈ ವಿಧಾನವನ್ನು ಎಲ್ಲರೂ ಕೂಡ ಒಪ್ಪಿದ್ದಾರೆ. ಸಮನ್ವಯ ಬೋಧನಾ ಪದ್ಧತಿ ಅಂದರೆ ಖಂಡ ಪದ್ಧತಿ, ಅಖಂಡ ಪದ್ಧತಿ ಎರಡರ ಮಿಶ್ರಣ. ಪದ್ಯ ಬೋಧನೆಯಲ್ಲಿ ಬರುವಂಥ ಅಂಶ ಯಾವುದು? ಪದ್ಯ ಬೋಧನೆ ಅಂತ ಬಂದಾಗ ಅಲ್ಲಿ ಕಂಠಪಾಠ ಮಾಡಬೇಕು. ಪದ್ಯವನ್ನು ಕಂಠಪಾಠ ಮಾಡಿ ಬನ್ನಿ, ಕ ಪದ್ಯವನ್ನು ಇಲ್ಲಿ ಬಂದು ಹೇಳಿ, ಪದ್ಯದ ಅನುವಾದವನ್ನು ಹೇಳಿ, ಅದು ಸೃಜನಶೀಲತೆ ಎಲ್ಲ ಕೂಡ ಪದ್ಯದಲ್ಲಿ ಬರುವಂಥದ್ದು. ಕಂಠಪಾಠ, ಹಾಡುಗಾರಿಕೆ, ಭಾವಾನುವಾದ ಸೃಜನಶೀಲತೆ. ಭಾಷಾ ಬೋಧನೆಯಲ್ಲಿ ಪದಮಾಲ ಪದ್ಧತಿ ಅಂದರೆ ಏನು? ಭಾಷಾ ಬೋಧನೆಯಲ್ಲಿ ಪದೇ ಪದಮಾಲಾ ಪದ್ಧತಿ ಅಂದರೆ ಹೆಸರೇ ಸೂಚಿಸುವಂತೆ ಪದಗಳ ಮಾಲೆ, ಪದಗಳನ್ನು, ಪದಗಳ ಉಚ್ಚಾರಣೆಗಳನ್ನು, ಪದಗಳ ಅರ್ಥವನ್ನು ತಿಳಿಸುವ ಮೂಲಕ ಓದು ಕಲಿಸುವುದೇ ಪದಮಾಲಾ ಪದ್ಧತಿ. ಅವರು ಇಲ್ಲಿ ನಾನಿಲ್ಲಿ ಪ ಭಾಷಾ ಬೋಧನೆಯಲ್ಲಿ ಪದಮಾಲಾ ಪದ್ಧತಿ ಎಂದರೇನು ಅಂತ ಬರ್ತಿದ್ದೇನೆ. ಅವರು ಏನು ಕೇಳ್ತಾರೆ ನೋಡಿ, ಪದಗಳನ್ನು, ಪದಗಳ ಉಚ್ಚಾರಣೆಗಳನ್ನು, ಪದಗಳ ಅರ್ಥವನ್ನು ತಿಳಿಸುವ ಮೂಲಕ ಓದನ್ನು ಕಲಿಸುವುದು ಯಾವ ಬೋಧನಾ ಪದ್ಧತಿ ಅಂತ ಕೇಳಿದರೆ ಏನು ಹೇಳ್ತೀರಿ? ಅದು ಪದಮಾಲಾ ಬೋಧನಾ ಪದ್ಧತಿ. ಪದಗಳನ್ನು, ಪದಗಳ ಉಚ್ಚಾರಣೆಯನ್ನು, ಪದಗಳ ಅರ್ಥವನ್ನು ತಿಳಿಯುವಂತಹ ಒಂದು ಓದುವ ಕ ಓದುವ ಓದುವುದು ಕಲಿಸುವುದು ಅದು ಪದಮಾಲಾ ಪದ್ಧತಿ ಆಗಿರ್ತದೆ. ವಿಷಯಗಳನ್ನು ಒಂದುಗೂಡಿಸಿ ಬರೆದು ಜೊತೆಗಾರರೊಂದಿಗೆ ಚರ್ಚಿಸುವಂಥದ್ದು ಒಂದು ಉತ್ಪಾದನೆಯಾಗಿ ನೋಡುತ್ತಾಳೆ. ವಿಷಯವನ್ನು ಒಂದುಗೂಡಿಸಿ ಬರೆದು ಜೊತೆಗಾರರೊಂದಿಗೆ ಚರ್ಚಿಸುವುದನ್ನೇನು ಹೇಳ್ತಾರೆ? ಉತ್ಪಾದನೆಯಾಗಿ ನೋಡು, ಉತ್ಪಾದನೆಯಾಗಿ ನೋಡು. ಚಾಮ್ಸ್ಕಿನ್ ಅವರ ಮನುಷ್ಯ ಚಾಮ್ಸ್ಕಿನ್ ಅವರು ಹೇಳಿದ್ದಾರೆ, ಮನುಷ್ಯರ ಮೆದುಳು ಮತ್ತು ಹುಟ್ಟಿನಿಂದ ಡ್ಯಾಶ್ ಉತ್ಪಾದಿಸುವ ಸಾಮರ್ಥ್ಯ ಹೊಂದಿದೆ ಅಂತ ಹೇಳುವಂಥ ಧ್ವನಿಮಾಗಳು. ಇಲ್ಲಿ ಎಲ್ಲವನ್ನು ಕೂಡ ನೀವು ಅದರಲ್ಲಿ ನೆನಪಲ್ಲಿ ಇಟ್ಕೊಳ್ಬೇಕು. ಮನುಷ್ಯನ ಮೆದುಳು ಧ್ವನಿ ಇದಕ್ಕೆ ಸೇರಿಕೊಂಡಿದೆ. ಮನುಷ್ಯನ ಮೆದುಳು ಹುಟ್ಟಿನಿಂದ ಧ್ವನಿಮಾಗಳನ್ನು ಉತ್ಪಾದಿಸುತ್ತದೆ. ಈ ನಮ್ಮ ಧ್ವನಿಮಾ ಅಂದರೆ ನಮಗೆ ಸ್ವರ ಬರ್ತದಲ್ವ, ಆ ಈ ಅಂತ ನಾವು ಆರಂಭದಲ್ಲಿ ಸ್ವರ ಹೇಳ್ತೇವಲ್ಲ, ಅದು ಕೂಡ ಮನುಷ್ಯನ ಮೆದುಳಿನಿಂದ, ಮೆದುಳು ಹುಟ್ಟಿನಿಂದ ಏನಾಗಿದೆ, ಧ್ವನಿಮಾಗಳನ್ನು ಉತ್ಪಾದಿಸುವಂತಹ ಒಂದು ಸಾಮರ್ಥ್ಯ ಹೊಂದಿದೆ ಅಂತ ಹೇಳುವಂಥದ್ದು. ಯಾರು ಹೇಳಿದಿದು? ಮೆದುಳು ಮತ್ತು ಧ್ವನಿ, ಮೆದುಳಿನ ಮುಖಾಂತರ ಧ್ವನಿ ಬರ್ತದೆ ಅಂತ ಹೇಳಿದವರು, ಅಥವಾ ಮೆದುಳು ಹುಟ್ಟಿನಿಂದ ಧ್ವನಿಮಾಮಗಳನ್ನು ಉತ್ಪಾದಿಸುವ ಸಾಮರ್ಥ್ಯ ಹೊಂದಿದೆ ಅಂತ ಹೇಳಿದರು ಚೋಮ್ಸ್ಕಿಯವರು. ಚೋಮ್ಸ್ಕಿಯವರು ಚೋಮ್ಸ್ಕಿ. ತೆರೆದ ಸಾಧ್ಯತೆಯ ಅಂದರೆ ಒಂದು ಟಿಕ್ ಮಾಡುವಂಥ ಒಂದು ಪ್ರಶ್ನೆ ಬರ್ತದೆ. ಮುಕ್ತ ಪ್ರಶ್ನೆಗಳ ಅತಿ ಮುಖ್ಯ ಲಕ್ಷಣ ಯಾವುದು? ಈಗ ತೆರೆದ ಸಾಧ್ಯತೆ ಇರುವಂಥ ಪ್ರಶ್ನೆಯನ್ನು ಕೊಡ್ತಾರೆ, ಆಪ್ಷನ್ ಪ್ರಶ್ನೆಯನ್ನು ಕೊಡ್ತಾರೆ. ಅವರು ಇಲ್ಲಿ ಪ್ರಶ್ನೆಯನ್ನು ಕೊಡುವಂಥದ್ದು.
ಈ ರೀತಿಯ ಪ್ರಶ್ನೆಗೆ ಅದರಲ್ಲಿ ಏನು ಲಕ್ಷಣ ಇರಬೇಕು, ಅದರಲ್ಲಿ ಏನು ಲಕ್ಷಣ ಇರಬೇಕು ಅಂತ ಹೇಳಿದರೆ ಆಪ್ಷನ್ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. ಒಂದನ್ನು ಆಯ್ಕೆ ಮಾಡಬೇಕು ಅಂತ ಹೇಳಿದರೆ ಒಂದು ಉತ್ತರ ಸರಿ ಇರಬೇಕು, ಒಂದು ಸರಿ ಉತ್ತರ ಇರಬೇಕು ಎನ್ನುವಂಥದ್ದೇ ಉತ್ತರ. ಒಂದು ಉತ್ತರ ಸರಿ ಇರಬೇಕು. ನೀವು ಪ್ರಶ್ನೆಯನ್ನು ಎರಡೆರಡು ಬಾರಿ ಅರ್ಥ ಮಾಡ್ಕೊಳ್ಬೇಕು. ಪ್ರಶ್ನೆಯನ್ನು ಎರಡು ಬಾರಿ ಅರ್ಥ ಮಾಡಿಕೊಂಡ್ರೆ ನಮಗೆ ಬೇಗ ಅದರ ಉತ್ತರಗಳು ಗೊತ್ತಾಗ್ತದೆ. ಪ್ರಶ್ನೆಯನ್ನು ಅರ್ಥ ಮಾಡಿಕೊಳ್ಳಲಿದ್ರೆ ನಾವು ಒಂದು ರೀತಿಯ ಗೊಂದಲ ನಮ್ಮಲ್ಲಿ ಉಂಟಾಗ್ತದೆ. ಅದರಿಂದ ಪ್ರಶ್ನೆಯನ್ನು ಎರಡು ಬಾರಿ ಓದ್ಕೊಳ್ಳಿ. ತೆರೆದ ಸಾಧ್ಯತೆ ಅನ್ ಪ್ರಶ್ನೆ ಪ್ರಶ್ನೆಗಳ ಅತಿ ಮುಖ್ಯ ಲಕ್ಷಣ ಏನು? ತೆರೆದ ಸಾಧ್ಯತೆಯ ಮುಕ್ತ ಪ್ರಶ್ನೆಗಳ ಅತಿ ಮುಖ್ಯ ಲಕ್ಷಣ ಅಂದರೆ ಒಂದೇ ಸರಿ ಉತ್ತರ ಇರುವಂಥದ್ದು. ಪದ ಸಂಪತ್ತಿನ ಹೆಚ್ಚಳ. ಈಗ ಒಂದು ಮಕ್ಕಳಲ್ಲೆಲ್ಲ ಪದ ಪದ ಸಂಪದ ಹೆಚ್ಚಾಗಬೇಕು, ಪದಗಳೆಲ್ಲ ಹೆಚ್ಚಾಗಬೇಕು ಅಂತಾದರೆ ನಾವೇನು ಹೇಳ್ತೇವೆ? ನಿಘಂಟನ್ನು ಓದ್ಕೊಳ್ಳಿ, ಡಿಕ್ಷನರಿಯನ್ನು ಓದ್ಕೊಳ್ಳಿ ಅಂತ ಹೇಳುವಂಥದ್ದು ನಿಘಂಟು. ಸಂ ಪದ ಸಂಪತ್ತಿನ ಹೆಚ್ಚಳಕ್ಕೆ ನಿಘಂಟು. ಭಾಷೆ ಎಂಬುದು ಯಾವ ಪದದಿಂದ ಉತ್ಪತ್ತಿಯಾಗಿದೆ? ಭಾಷೆ ಎಂಬ ಪದವು ಲ್ಯಾಟಿನ್ ಪದದ ಲಿಂಗ್ವಾ ಎಂಬ ಪದದಿಂದ ಬಂದಿದೆ. ಭಾಷೆ ಎನ್ನುವುದು ಭಾಷೆ ಎನ್ನುವುದು ಲ್ಯಾಟಿನ್ ಭಾಷೆಯ ಲಿಂಗ್ವಾ ಎಂಬ ಪದದಿಂದ ಬಂದಿದೆ. ನೋಯಿರಿ ಏನು ಹೇಳಿದ್ದಾರೆ? ಶ್ರಮ ವಿಭಜನೆಯ ಪರಿಹಾರ ಸಿದ್ಧಾಂತ. ಶ್ರಮ ಪರಿಹಾರ ಸಿದ್ಧಾಂತವನ್ನು ಹೇಳಿದವರು ಯಾರು? ಶ್ರಮ ಪರಿಹಾರ ಸಿದ್ಧಾಂತವನ್ನು ಹೇಳಿದವರು ನೋಯಿರಿ. ಪದ ನೋಯಿರಿ ಅವರು. ನೋಯಿರಿ ಅವರು ಏನು ಹೇಳಿದ್ದಾರೆ? ಶ್ರಮ ವಿಭಜನೆ, ಶ್ರಮ ಪರಿಹಾರ ಸಿದ್ಧಾಂತವನ್ನು ಹೇಳಿರುವಂಥದ್ದು. ಅವ್ಯಯ ಸಾ ಅನ್ ಅವ್ಯಯದಲ್ಲಿ ಎರಡು ವಿಧ, ಸಾಮಾನ್ಯ ಅವ್ಯಯ ಮತ್ತು ಅನುಕರಣ ಅವ್ಯಯ ಇರುವಂಥದ್ದು. ಸಾಮಾನ್ಯ ಅವ್ಯಯ ಬಂದಾಗ ಅಲ್ಲಿ ಚೆನ್ನಾಗಿ, ನೆಟ್ಟನೆ, ಮೆಲ್ಲನೆ, ಸುಮ್ಮನೆ, ತರುವಾಯ ಎನ್ನುವಂಥದ್ದು ಬರ್ತದೆ. ಇನ್ನು ತತ್ಸಮ ತದ್ಭವಕ್ಕೆ ನೋಡುವ. ತತ್ಸಮ ತದ್ಭವದಲ್ಲಿ ನೋಡಿದರೆ ಕಾವ್ಯಕ್ಕೆ ಕಬ್ಜ ಅಂತ ಬರ್ತದೆ. ಕಾವ್ಯ ವಾ ಮಾತ್ರ ವಾ ಬಾ ಆಗುವಂಥದ್ದು, ವಾ ಬಾ ಆಗುವಂಥದ್ದು, ಪಾ ಹಾಗ್ ಹಾ ಆಗುವಂಥದ್ದು, ಯಾ ಜಾ ಆಗುವಂಥದ್ದು. ಅಕ್ಷರಗಳ ಬದಲಾವಣೆ ಈ ರೀತಿಯಾಗಿ ಬದಲಾವಣೆ ಆದರೆ ಅದು ತತ್ಸಮ ಇದ್ದದ್ದು ತದ್ಭವ ಆಗುವಂಥದ್ದು. ಅಕ್ಷರಗಳಲ್ಲಿ ಸ್ವಲ್ಪ ಬದಲಾವಣೆ, ವಾ ಅಂದರೆ ಬ, ಪ ಅಂದರೆ ಹ, ಯ ಅಂದರೆ ಜ. ಕಾವ್ಯ ಕಬ್ಬ, ಕಾರ್ಯ ಕಜ್ಜ, ಮೃಗ ಮಿಗ, ಸಾವಿರ ಸಾಸಿರ, ಬೇಸರ ವೈಶಾಖ, ಮುಖ ಮೊಗ, ವರ್ಣನೆ ಬಣ್ಣನೆ, ಯಮ ಜವ. ಯ ಮ ಅಂತ ಇದೆ, ಜ ಮ ಅಂತ ಆಗಬೇಕು. ಯ ಅಂದರೆ ಜ, ಜಮ. ಪುಸ್ತಕ ಹೊತ್ತಿಗೆ, ಆರ್ಯ ಅಜ್ಜ. ಪುಸ್ತಕ ಹೊತ್ತಿಗೆ ಆರ್ಯ ಅಜ್ಜ. ಇಲ್ಲಿ ನಾವು ತತ್ಸಮ ತದ್ಭವ ಮತ್ತೊಮ್ಮೆ ಹೇಳ್ತಾ ಹೋಗ್ತಾನೆ. ಕಾವ್ಯ ಕಬ್ಜ, ಕಾರ್ಯ ಅಜ್ ಕಜ್ಜ, ಕಾರ್ಯ ಕಜ್ಜ, ಮೃಗ ಮಿಗ, ಮೃಗ ಮಿಗ, ಸಾವಿರ ಸಾಸಿರ, ಬೇಸಗೆ ವೈಶಾಖ, ಮುಖ ಮೊಗ, ವರ್ಣನೆ ಬಣ್ಣನೆ, ಯಮ ಜಮ, ಪುಸ್ತಕ ಹೊತ್ತಿಗೆ, ಆರ್ಯ ಅಜ್ಜ, ಆರ್ಯ ಅಜ್ಜ, ವಾಕ್ಯ ಬಾ ಪಾಕ್ಯ ಹ ಯಾಕೆ ಜ. ಹೆನ್ರಿ ಪ್ಲೇಟೋ ಅವರು ಏನು ಹೇಳಿದ್ದಾರೆ? ಹೆನ್ರಿ ಪ್ಲೇಟೋ ಅವರು ಹೇಳಿದ್ದಾರೆ, ಧ್ವನಿ ಸಂಕೇತಗಳಿಂದ ಮನುಷ್ಯ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವುದು ಭಾಷೆ. ಧ್ವನಿ ಸಂಕೇತಗಳಿಂದ ಮನುಷ್ಯ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವುದೇ ಭಾಷೆ ಅಂತ ಹೇಳಿದವರು ಹೆನ್ರಿ ಪ್ಲೇಟೋ ಅವರು. ಹೆನ್ರಿ ಪ್ಲೇಟೋ ಅವರು ಹೇಳೋದು ಧ್ವನಿ ಸಂಕೇತಗಳನ್ನು, ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವುದು ಭಾಷೆ ಅಂತ ಹೇಳಿದವರು ಹೆನ್ರಿ ಪೀಟರ್. ಐಸ್ಲರ್ ಮತ್ತು ಈಸ್ಲರ್ ಅವರ ಪ್ರಕಾರ ಪ್ರಾಣಿಯ ಅನುಭವ ಪ್ರಾಣಿಯ ಅನುಭವ ಅಭಿವ್ಯಕ್ತಿ ಭಾಷೆಯಾಗಿರುವಂಥದ್ದು ಈಸ್ಲರ್ ಮತ್ತು ಐಸ್ಲರ್. ಹೆನ್ರಿ ಸ್ವೀಟ್ ಅವರ ಪ್ರಕಾರ ಪದಗಳ ವಿಚಾರಗಳ ಪದಗಳ ವಿಚಾರಗಳ ಒಂದು ಭಾಷೆ, ಪದ ವಿಚಾರವನ್ನು ಮಾಡುವಂಥ ಭಾಷೆ ಹೆನ್ರಿ ಸ್ವೀಟ್ ಹೆನ್ರಿ ಸ್ಪೀಟ್ ಅವರ ಪ್ರಕಾರ ಪದ ವಿಚಾರಗಳ ಭಾಷೆಯಾಗಿದ್ದು, ಐಸ್ಲರ್ ಈಸ್ಲರ್ ಅವರ ಪ್ರಕಾರ ಪ್ರಾಣಿ ಅನುಬಂಧ ಅಭಿಪ್ರಾಯ ಭಾಷೆ. ಹೆನ್ರಿ ಪ್ಲೇಟೋ ಅವರ ಪ್ರಕಾರ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವಂಥದ್ದು ಭಾಷೆ. ಹೆನ್ರಿ ಪ್ಲೇಟೋ ಅವರು ಹೇಳೋ ಪ್ರಕಾರ ಧ್ವನಿ ಸಂಕೇತಗಳಿಂದ ಧ್ವನಿ ಸಂಕೇತಗಳಿಂದ ಮನುಷ್ಯ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವಂಥದ್ದು. ಇದರಲ್ಲಿ ಷಷ್ಠಿಯ ಪ್ರಥಮವು ಸಪ್ತಮಿಯಲ್ಲಿ ಚತುರ್ಥಿಗೆ ತಕ್ಷಣದ ಸ್ಮೃತಿ, ಚಿತ್ರ ಪೂರೈಕೆ, ಪಾಸ್ ಅಲಾಂಗ್ ಪರೀಕ್ಷೆ, ಕೊಯ್ಲರ್ ಬ್ರ ಬ್ಲಾಕ್ ಡಿಸ್ಕ್ ಎಲ್ಲವನ್ನು ಹೇಳಿದವರು ಸಿ ಎಂ ಭಾಟಿಯಾರವರು. ಜ್ಞಾನ ಪ್ರಕ್ರಿಯೆಯ ಹಂತ ಏನು? ಜ್ಞಾನ ಪ್ರಕ್ರಿಯೆಯಲ್ಲಿ ಕೊನೆಯದಾಗಿ ಸ್ಮರಿಸುವುದು. ಮೊದಲು ಜ್ಞಾನ ಪ್ರಕ್ರಿಯೆಯ ಹಂತಗಳು: ಒಂದು, ಸೃಷ್ಟಿಸುವುದು ಸೃಷ್ಟಿಸುವುದು ಮೌಲ್ಯಮಾಪನ ಮಾಡುವುದು, ಸಂಕ್ಷೇಪಣೆ ಮಾಡುವುದು, ಅನ್ವಯ, ಅರ್ಥ ಮಾಡುವುದು, ಸ್ಮರಿಸುವುದು, ಅರ್ಥ ಮಾಡುವುದು.
ಜ್ಞಾನ ಪ್ರಕ್ರಿಯೆಯ ಹಂತಗಳನ್ನು ಹೇಳಿ ಒಮ್ಮೆ. ಸೃಷ್ಟಿಸುವುದು, ಸೃಷ್ಟಿಸುವುದು, ಮೌಲ್ಯಮಾಪನ ಮಾಡುವುದು, ಸಂಶ್ಲೇಷಣೆ. ಸೃಷ್ಟಿಸುವುದು, ಮೌಲ್ಯಮಾಪನ, ಸಂಶ್ಲೇಷಣೆ, ಅನ್ವಯ, ಅರ್ಥ ಮಾಡಿಕೊಳ್ಳುವುದು ಮತ್ತು ಸ್ಮರಿಸುವುದು. ಅನ್ವಯ, ಅರ್ಥ ಮಾಡಿಕೊಳ್ಳುವುದು ಮತ್ತು ಸ್ಮರಿಸುವುದು, ಅದು ಜ್ಞಾನ ಪ್ರಕ್ರಿಯೆಯ ಹಂತಗಳು, ಸ್ಮರಿಸುವುದು. ಬಂಡೂರವರು ಸಾಮಾಜಿಕ ಕಲಿಕೆಯ ಬಗ್ಗೆ ಹೇಳಿದರು. ಬಂಡೂರವರು. ಬ್ರೂನರ್ ಅವರು ಅನ್ವೇಷಣೆ ಕಲಿಕೆಯ ಬಗ್ಗೆ ಹೇಳಿದರು. ಬಂಡೂರರವರು ಸಾಮಾಜಿಕ ಕಲಿಕೆಯ ಬಗ್ಗೆ ಹೇಳಿದರು. ನಂತರ ಬ್ರೂನರ್ ಅವರು ಅನ್ವೇಷಣಾ ಕಲಿಕೆಯ ಬಗ್ಗೆ, ಅನ್ವೇಷಣಾ ಕಲಿಕೆಯ ಬಗ್ಗೆ. ಸ್ಕಿನ್ನರ್ ಕಾರ್ಯಕ್ರಮ ನಯ ಕಲಿಕೆ, ಬ್ಲೂಮ್ ಪ್ರಭುತ್ವ ಕಲಿಕೆ, ಬ್ಲೂಮ್ ಪ್ರಭುತ್ವ ಕಲಿಕೆ, ಸ್ಕಿನ್ನರ್ ಕಾರ್ಯ ಕಾಮ ಸ್ಕಿನ್ನರ್ ಕಾರ್ಯಕ್ರಮಾನ್ವಯದ ಕಲಿಕೆ, ಕಾರ್ಯ ಕ್ರಮಾನು ಕಾರ್ಯಕ್ರಮಾನ್ವಯ ಕಲಿಕೆ ಆಗಿರುವಂಥದ್ದು. ನಾವು ಇದನ್ನೆಲ್ಲ ಓದ್ಕೊಳ್ಳೇಬೇಕು ಸ್ನೇಹಿತರೆ, ಯಾಕಂದರೆ tet ಪರೀಕ್ಷೆಗೆ ನಮಗೆ ಸ್ವಲ್ಪನೇ ಸಮಯ ಇರೋದ್ರಿಂದ ಆದಷ್ಟು ನಾವು ನಿದ್ದೆಯನ್ನು ಸ್ವಲ್ಪ ಕಡಿಮೆ ಮಾಡಿದರೂ ಪರವಾಗಿಲ್ಲ, ಓದ್ಕೊಳ್ಬೇಕಾಗ್ತದೆ. ಯಾಕಂದರೆ ಎಷ್ಟು ನಮ್ಮ ಕೈಯಲ್ಲಿ ಸಾಧ್ಯವೋ ಅಷ್ಟು ನಾವು ಪ್ರಯತ್ನವನ್ನು ಮಾಡುವ, ಅಷ್ಟು ತಯಾರಿಯನ್ನು ಮಾಡಿಕೊಳ್ಳುವ. ಅದಕ್ಕೋಸ್ಕರ ನಾವು ಸ್ವಲ್ಪ ನಮ್ಮ ಒಂದು ಕೆಲವೊಂದು ವಿಷಯಗಳನ್ನು ಸ್ವಲ್ಪ ಬದಿಗಿಟ್ಟು ಓದ್ಕೊಳ್ಬೇಕಾಗ್ತದೆ. ಬಂಡೂರವರು ಸಾಮಾಜಿಕ ಕಲಿಕೆ, ಬ್ರೂನರ್ ಅವರು ಅನ್ವೇಷಣೆ ಕಲಿಕೆ ಬಗ್ಗೆ ಹೇಳಿದರು, ಬ್ರೂನರ್ ಅನ್ವೇಷಣೆ ಕಲಿಕೆ. ಸ್ಕಿನ್ನರ್ ಅವರು ಕ್ರಮ ಕಾರ್ಯಕ್ರಮಾನ್ವಯ ಕಲಿಕೆ, ಬ್ಲೂಮ್ ಅವರು ಪ್ರಭುತ್ವ ಕಲಿಕೆಯನ್ನು ಹೇಳಿದರು, ಬ್ಲೂಮ್ ಪ್ರಭುತ್ವ ಕಲಿಕೆ. ಚಂಪೂ ಕಾವ್ಯ ಅಂದರೆ ಏನು? ಚಂಪೂ ಕಾವ್ಯ ಅಂದರೆ ಗದ್ಯ ಪದ್ಯಗಳ ಮಿಶ್ರಣ. ಏನು ಹೇಳ್ತಾರೆ? ಗದ್ಯ ಪದ್ಯ ಎರಡರ ಮಿಕ್ಷ ಮಿಶ್ರ ಮಾಡಿದಾಗ ಅದನ್ನು ಚಂಪೂ ಕಾವ್ಯ ಅಂತ ಹೇಳುವಂಥದ್ದು. ಗುಣವಾಚಕದಲ್ಲಿ ಯಾವುದು ಬರ್ತದೆ? ಗುಣವಾಚಕ ಅಂತ ಹೇಳಿದರೆ ಒಂದು ವಿಷಯ ಮತ್ತೊಂದರ ಗುಣವನ್ನು ತಿಳಿಸುವಂಥದ್ದು, ಒಂದು ಪದ ಮತ್ತೊಂದರ ಗುಣವನ್ನು ತಿಳಿಸುವುದೇ ಗುಣವಾಚಕ. ಕಪ್ಪಾದ ಮೋಡ ಕಾರ್ಮೋಡ, ಕೆಂಪಾದ ಬಟ್ಟೆ ಕೆಂಬಟ್ಟೆ, ದೊಡ್ಡ ಕಲ್ಲು ಬಿಳ್ಗೊಡೆ, ಬಿಳಿಯಾದ ಕೊಡೆ ಬಿಳ್ಗೊಡೆ, ದೊಡ್ಡ ಕಲ್ಲು, ಕೆಂಪು ಬಟ್ಟೆ, ಕಾರ್ಮೋಡ, ಇದು ಗುಣವಾಚಕ. ಸಂಖ್ಯಾವಾಚಕದಲ್ಲಿ ಸಂಖ್ಯೆಗಳು ಬರುವಂಥದ್ದು, ಒಂದು ನಾಲ್ಕು ಮೂರು ಐದು ಆರು. ಭಾವನಾ ಭಾವನಾಮ ಅಂದರೆ ಭಾವನೆಯನ್ನು ವ್ಯಕ್ತಪಡಿಸುವಂಥದ್ದು. ಯಾವ ಭಾವನೆ? ಹಿರಿಮೆ, ಗರಿಮೆ, ನಮ್ಮ ಬಿಳುಪು, ಕಪ್ಪು, ಮಾಟ, ಕೂಟ, ಈ ರೀತಿಯಾಗಿ ಭಾವನಾಮವನ್ನು. ಪರಿಮಾಣ ಅಂದರೆ ಅಷ್ಟು, ಇಷ್ಟು, ಇಂತಿಷ್ಟು, ಹಲವು, ದಿನ, ಕೆಲವು, ಸ್ವಲ್ಪ, ಇಷ್ಟು, ಅಷ್ಟು, ಅದು ಪರಿಮಾಣ. ಪ್ರಕಾರವಾಚಕ ಅಂತಹದು, ಇಂತಹದು, ಎಂತಹದು ಪ್ರಕಾರವಾಚಕ. ದಿಕ್ವಾಚಕ ಪೂರ್ವ, ಪಶ್ಚಿಮ, ದಕ್ಷಿಣ, ಅದು ದಿಕ್ವಾಚಕ. ಸರ್ವನಾಮ ಮೂರು: ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ. ಸರ್ವನಾಮ ಅದು, ಇದು, ಏನು, ಅವನು, ನೀನು, ಇದೆಲ್ಲ ಬರುವಂಥದ್ದು.
ಇನ್ನಷ್ಟು ವಿಚಾರಗಳಿದೆ. ನಾವು ಮುಂದಿನ ವಿಡಿಯೋದಲ್ಲಿ ಕನ್ನಡದ ಇನ್ನಷ್ಟು ವಿಚಾರಗಳನ್ನು, tet ಕನ್ನಡಕ್ಕೆ ಬರುವಂತಹ ಪ್ರಶ್ನೆಗಳ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.